ಅಂತಾರಾಷ್ಟ್ರೀಯ ಯೋಗ ದಿನದ ಹಿನ್ನೆಲೆಯಲ್ಲಿ ಮಂಡ್ಯದಲ್ಲಿಂದು ವಿದ್ಯಾರ್ಥಿಗಳಿಗೆ ಯೋಗದ ವಿವಿಧ ಆಸನಗಳ ಕುರಿತು ತರಬೇತಿ ನೀಡಲಾಯಿತು.
ಸಮಸ್ಥಿತಿ. ಕೈಗಳನ್ನ ಹೀಗಿಟ್ಕೊಂಡು ಅರ್ಧ ಚಕ್ರಾಸನ ಇದು. ಕೈ ಹೀಗಿರ್ಬೇಕು, ಹೀಗಿರ್ಬೇಕು.
7, 8, 10. Slowly come up. ಕಳೆದ
ದೂರದರ್ಶನದೊಂದಿಗೆ ತರಬೇತುದಾರರಾದ ದಿವ್ಯಾ, ಒತ್ತಡದ ಜೀವನದಿಂದ ಪಾರಾಗಲು ಯೋಗ ಅತ್ಯವಶ್ಯ. ಯೋಗ ಅಳವಡಿಸಿಕೊಳ್ಳುವುದರಿಂದ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಕಾಪಾಡಿಕೊಳ್ಳಲು ನೆರವಾಗಲಿದೆ ಎಂದರು.
ಮಾಡ್ತಾ ಇದ್ದೀವಿ. ಇವತ್ತಿನ ದಿನದಲ್ಲಿ ಎಲ್ಲರಿಗೂ ತುಂಬಾನೇ ಟೆನ್ಷನ್ಸ್ ಇದೆ. ಎಲ್ಲ ಮೊಬೈಲ್, ಮಕ್ಕಳು ಮೊಬೈಲ್ ಅಡಿಕ್ಟ್ ಆಗ್ತಿದ್ದಾರೆ. ಎಲ್ಲರಿಗೂ ಮಾನಸಿಕ ಒತ್ತಡ, ಒಬೇಸ್ ಆಗ್ತಿದ್ದಾರೆ, ಮಾನಸಿಕ ಒತ್ತಡ ತುಂಬಾ ಜಾಸ್ತಿ ಆಗ್ತಿದೆ. ಇದರಿಂದ ಎಲ್ಲ ಹೊರಗಡೆ ಬರಬೇಕು ಅಂದ್ರೆ ಪ್ರತಿನಿತ್ಯ ಯೋಗ ಅಭ್ಯಾಸ ಮಾಡಲೇಬೇಕು.
ಶಿಕ್ಷಕರಾದ ಅರ್ಚನಾ, ಯೋಗಾಭ್ಯಾಸವನ್ನು ದೈನಂದಿನ ಜೀವನದಲ್ಲಿ ಅಳವಡಿಕೆ ಮಾಡಿಕೊಳ್ಳುವುದರಿಂದ ಹಲವು ರೋಗಗಳಿಂದ ಪಾರಾಗಬಹುದು. ಜೊತೆಗೆ ಮಕ್ಕಳನ್ನು ಮೊಬೈಲ್ನಿಂದ ದೂರ ಇಡಲು ಯೋಗ ಸೇರಿದಂತೆ ಇನ್ನಿತರ ಚಟುವಟಿಕೆಗಳಲ್ಲಿ ಅವರನ್ನು ತೊಡಗಿಸಿಕೊಳ್ಳುವುದು ಅಗತ್ಯ ಎಂದು ಹೇಳಿದರು.
ಅತಿ ಮುಖ್ಯ. ಯಾಕಂದರೆ ನಾವು ಪ್ರತಿ ಒಂದು ಟೈಮ್ನ ನಮ್ಮ ಬಿಸಿ ಶೆಡ್ಯೂಲಲ್ಲೇ ಇಡ್ತೀವಿ ಹೊರತು ನಮಗೆ ಅಂತ ನಾವು ಟೈಮ್ ಕೊಡಲ್ಲ. ದಯವಿಟ್ಟು ಪ್ರತಿಯೊಬ್ಬರು ಯೋಗದಲ್ಲಿ ತಮ್ಮನ್ನು ತೊಡಗಿಸ್ಕೊಳ್ಳಿ.
ವಿದ್ಯಾರ್ಥಿ ಯಶವಂತ್, ಭಾರತಕ್ಕೆ ಸೀಮಿತವಾಗಿದ್ದ ಯೋಗ ಪ್ರಧಾನಿ narendra modi ಅವರ ಆಸಕ್ತಿಯ ಫಲವಾಗಿ ವಿಶ್ವಾದ್ಯಂತ ಅಂತಾರಾಷ್ಟ್ರೀಯ ಯೋಗ ದಿನವಾಗಿ ಆಚರಣೆ ಮಾಡಲಾಗುತ್ತಿದೆ ಎಂದು ತಿಳಿಸಿದರು.
ತೊಂದರೆಗಳಿಗೆ ಸಿಗಾಕೊಳ್ತೀವಿ, ಅದು ಮಾನಸಿಕವಾಗಲಿ ಅಥವಾ ದೈಹಿಕವಾಗಲಿ. ಆದರೆ ಪ್ರತಿದಿನ ಕನಿಷ್ಠ ಒಂದು ಅರ್ಧ ಗಂಟೆ ಅಥವಾ ಒಂದು ತಾಸು ನಾವು ಯೋಗವನ್ನು ಅಭ್ಯಾಸ ಮಾಡ್ತಾ ಹೋದರೆ, ಆಸನಗಳನ್ನು ಮಾಡ್ತಾ ಹೋದರೆ ನಮ್ಮ ಮಾನಸಿಕ ಸ್ಥಿರತೆ ತುಂಬ ಉತ್ಪನ್ನವಾಗುತ್ತೆ. ಅಂದರೆ ಮಾನಸಿಕವಾಗಿ ನಾವು ನೆಮ್ಮದಿಯಾಗಿರ್ತೀವಿ.
ಮಾಂಡವೀಯ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಮೀರಾ ಶಿವಲಿಂಗಯ್ಯ, ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಹಿನ್ನೆಲೆಯಲ್ಲಿ ನೂರಾರು ವಿದ್ಯಾರ್ಥಿಗಳಿಗೆ ಯೋಗದ ತರಬೇತಿ ನೀಡುವ ಮೂಲಕ ಯೋಗದಿಂದ ಆಗುವ ಪ್ರಯೋಜನಗಳ ಕುರಿತು ಮನವರಿಕೆ ಮಾಡಿಕೊಡಲಾಯಿತು ಎಂದರು.
ಎಲ್ಲರ ಏಕಾಗ್ರತೆಯ ಮಟ್ಟ ಇದರಿಂದ ಹೆಚ್ಚಾಗುತ್ತೆ. ಯೋಗ ಬಹಳ ಶ್ರೇಷ್ಠವಾದದ್ದು ಅಂತ ನಮ್ಮ ಭಾರತೀಯ ಧರ್ಮದಲ್ಲಿ ನಮ್ಮ ಋಷಿ ಸಂತರುಗಳು ಇದನ್ನ ಕ್ರಮವಾಗಿ ನಮಗೆ ಹೇಳಿಕೊಟ್ಟಿದ್ದಾರೆ.